ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಕಿಲಂ. ಸದಾ ಹರಿವಾಯು ಗುರುಗಳ ಸೇವೆ, ಮಧ್ವರ ಸೇವೆ. ಎಲ್ಲರಿಗೂ ಸಹಿತ ಹರಿವಾಯು ಗುರುಗಳ ಅನುಗ್ರಹ, ವಿಶೇಷವಾಗಿ ಪರಮಾನುಗ್ರಹ mantralaya ಮಠದ ಗುರು ಸಾರ್ವಭೌಮರಾದಂತಹ ನಮ್ಮ ನಿಮ್ಮೆಲ್ಲರ ಈ ಇಡೀ ಕಲಿಯುಗದ ಕಲ್ಪತರು ಕಾಮಧೇನು ಎನಿಸಿಕೊಂಡ ಕಲ್ಪವೃಕ್ಷರಾದಂತಹ ರಾಘವೇಂದ್ರ ಗುರು ಸಾರ್ವಭೌಮರ ಅನುಗ್ರಹ ಪ್ರತಿಯೊಬ್ಬರಿಗೂ ಸಹಿತ ಆಗಲಿ. ಮೊದಲಿಗೆ ಇಷ್ಟು ದಿವಸಗಳ ಕಾಲ ನಾನು ಕೆಲವೊಂದು ವಿಡಿಯೋ ಅಥವಾ ಆಡಿಯೋ ಆಗಲಿ ತಮ್ಮಗಳಿಗೆ ಸೇವೆಯನ್ನು ತಲುಪಿಸಲಿಕ್ಕೆ ಆಗಿರಲಿಲ್ಲ. ಅದಕ್ಕೆ ದಯವಿಟ್ಟು ಕ್ಷಮೆಯನ್ನು ಯಾಚಿಸ್ತೇನೆ. ನಾನು ಸ್ವಲ್ಪ ಕೆಲಸಗಳ ಕಾರಣಾಂತರದಿಂದ ಹಾಕಲಿಕ್ಕೆ ಆಗಲಿಲ್ಲ. ಆದ್ದರಿಂದ ತಮಗೆಲ್ಲರಿಗೂ ಸಹಿತ ಇವತ್ತಿನ ದಿವಸ ವಿಶೇಷವಾಗಿರುವಂತಹ ಒಂದು ಸೇವೆಯನ್ನು ನಾನು ತಗೊಂಡು ಬರ್ತಾ ಇದ್ದೇನೆ. ರಾಯರ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಸಹಿತ ಆಗಬೇಕು. ಅವರ ಸೇವೆ ಹೇಗಿರಬೇಕಪ್ಪ ಅಂತಂದರೆ ಅವರಿಗೆ ಸಲ್ಲಬೇಕು. ಮತ್ತು ಯಾರು ಈ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದೀರಿ ಅವರೆಲ್ಲರೂ ಸಹಿತ ಆ ಯೂಟ್ಯೂಬ್ ಚಾನಲ್ನ ನನಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರನ್ನು ಮಾಡಿ ಪ್ರತಿಯೊಬ್ಬರಿಗೂ ಸಹಿತ ಈ ವಿಡಿಯೋನ ತಲುಪಿಸಬೇಕಾಗಿ ವಿನಂತಿ. ವಿಷಯಕ್ಕೆ ನಾವು ಪ್ರಾರಂಭವನ್ನು ಮಾಡೋಣ. ರಾಯರ ಮಹಿಮೆ ಮತ್ತು ಅವರ ಭಕ್ತಾದಿಗಳು ಹೇಗಿದ್ದಾರಪ್ಪ ಅಂತಂದರೆ, ಪ್ರತಿಯೊಂದು ಊರಿನಲ್ಲಿಯೂ ಸಹಿತ ಹೇಗೆ ಆ ಹನುಮಂತ ದೇವರ ವಿಗ್ರಹಗಳು ಇದೆಯೋ ಅದೇ ರೀತಿಯಾಗಿ ರಾಯರ ಭಕ್ತರು ಇಡೀ ಜಗತ್ತೆಲ್ಲ ಪ್ರತಿಯೊಬ್ಬರು ಇದ್ದಾರಂತೆ. ಅವರನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡು ಪೂಜನೆಯನ್ನು ಮಾಡಬೇಕು. ಹೇಗೋ ಏನಪ್ಪ ಹೋಗಿ ಬಂದಲ್ಲಿ ನಾವು ಮಾಡ್ತೀವಿ ಇದು ಮಾಡ್ತೀವಿ ಅಂತಲ್ಲ, ಮನಸ್ಸು ನಮ್ಮಲ್ಲಿ ಶುದ್ಧ ಇರಬೇಕು. ನಾವೆಲ್ಲ ಸೇವೆಯನ್ನು ಮಾಡೋದನ್ನೆಲ್ಲ ಮಾಡಿ ಸೇವೆಯನ್ನು ಕೊಡೋದಿಲ್ಲ ಅಥವಾ ನಮಗೆ ಫಲವನ್ನು ಕೊಡ್ತಾ ಇಲ್ಲ ಅಂತಂದರೆ ಅದು ದೇವರದ ಒಂದು ಫಾಲ್ಟಲ್ಲ, ತಪ್ಪಲ್ಲ.
ನಮ್ಮಲ್ಲಿಯೇ ಏನೋ ಸಹಿತ ಅದು ತಪ್ಪಾಗಿರ್ಬೋದಲ್ಲ, ಅಥವಾ ನಮ್ಮ ಒಂದು ಸೇವೆಯನ್ನು ತಲುಪಿಸಬೇಕಾದ್ರೆ ಭಗವಂತನಿಗೂ ಸಹಿತ ರಾಯರಿಗೂ ಒಂದು ಸಮಯ ಬೇಕು. ಹೇಗೆ ಮಾಡಿದ್ದಾನೆ, ಹೇಗೆ ಮಾಡಿದ್ದಾರೆ ಸೇವೆ, ಮತ್ತು ಹೇಗೆ ನಾನು ಈ ಒಂದು ಸೇವೆಯ ಮೂಲಕ ಯಾವ ರೀತಿಯಾಗಿ ಇವರ ಯೋಗ್ಯತಾನುಸಾರವಾಗಿ ನಾವು ಫಲವನ್ನು ಕೊಡಬೇಕು ಅಂತ ಅವರೂ ಸಹಿತ ಇದನ್ನು ಪರಿಶೀಲನೆಯನ್ನು ಮಾಡ್ತಾರೆ. ಯಾವುದೇ ಎಲ್ಲೇ ಹೋಗಲಿ ಸಹಿತ ಪರಿಶೀಲನೆ ಅಂತಕ್ಕಂಥದ್ದು ಕಡ್ಡಾಯ. ನೀವು ಯಾವುದೇ ಒಂದು ಟೆಸ್ಟ್ ಕೊಡಬೇಕಾದ್ರೂ ಸಹಿತ ಪರಿಶೀಲನೆ ಮಾಡಿ ಅದನ್ನು ಟೆಸ್ಟ್ ತೊಗೊಂಡೇ ನಿಮಗೆ ಪಾಸ್ ಮಾಡೋದು. ಸುಮ್ಮನೆ ಹಾಗೆ ಮಾಡಿಬಿಡ್ತಾರಾ? ಹೇಗೆ ಬರೆದಿದ್ದಾರೆ, ಯಾವುದೇ ಆನ್ಸರ್ಗೆ ಏನು ಬರೆದಿದ್ದಾರೆ ಅಲ್ವಾ? ಅಷ್ಟು ಪರಿಶೀಲನೆಯಲ್ಲಿ ಅಷ್ಟೇ ನಮಗೆ ಆ ಒಂದು ಕಡ್ಡಾಯ ಇರಬೇಕಾದ್ರೆ ಭಗವಂತನ ಸೇವೆಯಲ್ಲಿ ನಾವು ಇನ್ನೆಷ್ಟು ನಿರತರಾಗಿರಬೇಕು, ಒಂದು ಶ್ರದ್ಧೆಯಿಂದ ಮಾಡಬೇಕು. ಅದು ಸೇವೆಯನ್ನು ಮಾಡೋಕ್ಕಿಂತ ಮುಂಚೆ ಬಹಳ ಒಂದು ಮನದಟ್ಟಾಗಿ ಇಟ್ಟುಕೊಂಡಿರುವಂತಹ ಈ ವಿಚಾರ. ಎಷ್ಟೋ ಜನ ನಮ್ಮ ಕರ್ಮ ಈ ರೀತಿಯಾಗಿದೆ, ನಾವು ಕರ್ಮ ಈ ರೀತಿ ಮಾಡಿಸ್ತಾ ಇದೆ ಅಂತ ಹೇಳ್ತಾರೆ. ಎಷ್ಟೋ ಜನಕ್ಕೆ ಏನೇ ಮಾಡಿದ್ರೂ ಸಹಿತ ಫಲವನ್ನು ತಗೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ಸಾಲಬಾಧೆ ಆಗಿರ್ಬೋದು, ಯಾವುದೇ ರೀತಿಯಿಂದ ಮಾಡ್ಕೊಂಡು ಆಗಿರ್ಬೋದು. ಆದರೆ ರಾಯರ ಈ ಒಂದು ಸೇವೆಯನ್ನು ಯಾರು ಮಾಡ್ತಾರೋ ಅವರಿಗೆ ವಿಶೇಷವಾಗಿ Rayaru ಪರಮಾನುಗ್ರಹವನ್ನು ಮಾಡ್ತಾರಂತೆ. ಆ ಒಂದು ತುಪ್ಪದ ವಿಶೇಷ ರಾಯರ ವಿಶೇಷವಾಗಿ ಪರಮಾನುಗ್ರಹವನ್ನು ಪಡಿಬೇಕು. ಎಷ್ಟೋ ಜನಗಳ ಒಂದು ಕರ್ಮವನ್ನು ದಾನದ ಮೂಲಕ ಅವರು ಪಾಪವನ್ನು ಕಳ್ಕೋತಾರೆ. ದಾನವನ್ನು ಮಾಡಬೇಕು. ದಾನವನ್ನು ಮಾಡದೇ ಇದ್ದರೆ ಅನ್ನದಾನ ಆಗಿರ್ಬೋದು, ಧನದಾನ ಆಗಿರ್ಬೋದು, ನಿಮ್ಮಲ್ಲಿ ಏನು ಯಥಾಶಕ್ತಾನುಸಾರವಾಗಿ ದಾನ ಆಗಿರ್ಬೋದು, ಆ ದಾನವನ್ನು ಮಾಡಬೇಕು. ಈ ಒಂದು ಸೇವೆ ಆ ದಾನದ ಒಂದು ವಿಚಾರದ ಮೇಲೆ ಈ ಸೇವೆಯು ಸಹಿತ ನಮಗೆ ಹೊರಟಿರತಕ್ಕಂಥದ್ದು. ಮಹಾನ್ ದೊಡ್ಡ ದೊಡ್ಡ ಶಾಸ್ತ್ರಗಳಲ್ಲಿ, ಧರ್ಮಶಾಸ್ತ್ರಗಳಲ್ಲಿ ಇದು ಹೇಳಿದೆ. ಯಾರೋ ಹೇಳಿದ್ದಾರೆ ಮಾಡಬಾರ್ದು, ಏನಪ್ಪ ಪ್ರತಿಯೊಬ್ಬರೂ ಸಹಿತ ಏನೇನೋ ಹೇಳ್ತಾರೆ, ಯಾರದನ್ನು ಆರಿಸ್ಕೋಬೇಕು ಅನ್ನತಕ್ಕಂಥದ್ದು ಅದು ನೀವು ಯೋಚನೆ ಮಾಡಬೇಕಾದ್ದು. ನಾವು ಹೇಳೋದಲ್ಲ, ಪ್ರತಿಯೊಬ್ಬರು ಎಲ್ಲರ ಅವರ ಥರ ತಕ್ಕಂತೆ ಹೇಳ್ತಾರೆ. ಆದರೆ ಮಾಡಬೇಕಾದ್ದು ಶ್ರದ್ಧೆಯಿಂದ ನಿಮ್ಮ ಕರ್ತವ್ಯ. ನಿಮ್ಮ ಶ್ರದ್ಧೆ ಹೇಗಿರುತ್ತೆ, ನಿಮ್ಮ ಒಂದು ಕರ್ಮ ಹೇಗಿರುತ್ತೆ, ಅದೇ ರೀತಿಯಾಗಿ ಭಗವಂತ Rayaru ನಿಮಗೆ ಅನುಗ್ರಹವನ್ನು ಮಾಡ್ತಾ ಹೋಗ್ತಾರೆ. ವಿಶೇಷವಾಗಿ ಒಂದು ತುಪ್ಪದ ಬಟ್ಟಲನ್ನು ತಗೋಬೇಕು, ಚಿಕ್ಕದಾಗಿ, ಅವರವರ ಯಥಾನುಶಕ್ತಸಾರವಾಗಿ. ಯಾವುದಾದ್ರೂ ಸರಿ, ಸ್ಟೀಲ್ ಬಿಟ್ಟು ಬೇರೆ ಎಲ್ಲ ಪ್ರತಿಯೊಂದು ಸಹಿತ ಆಗುತ್ತೆ. ಸ್ಟೀಲ್ ಮಾತ್ರ ಬರೋದಿಲ್ಲ. ಅಥವಾ ಬೇರೆ ಯಾವುದಾದ್ರೂ ಒಂದು ಚಿಕ್ಕ ಚಿಕ್ಕ ಒಂದು ಒಂದು ಬಟ್ಟಲನ್ನು ತಗೊಳ್ಬೇಕು. ತಾಮ್ರದಾಗಿರ್ಬೋದು ಅಥವಾ ಕಂಚಿಂದಾಗಿರ್ಬೋದು, ಯಾವುದೇ ರೀತಿಯಾದಂಥದ್ದು, ಅಥವಾ ನಿಮ್ಮ ಶಕ್ತಿ ಚೆನ್ನಾಗಿತ್ತು ಅಂತಂದರೆ ಬೆಳ್ಳಿದಾಗಿರ್ಬೋದು. ಚಿಕ್ಕ ಬಟ್ಲು, ಭಾಳ ಚಿಕ್ಕದಂದರೆ ಚಿಕ್ಕ ಬಟ್ಲು. ಅದನ್ನೇ ನಾವು ಏನು ಮಾಡಬೇಕಪ್ಪ ಅಂತಂದರೆ ಕಾಯಿಸಬೇಕು. ಆ ಕಾಯಿಸಿ ತುಪ್ಪದ ಬಟ್ಟಲಿನಲ್ಲಿ ಏನು ನಾವು ಹೊಸದಾಗಿ ತೊಗೊಂಡಿರ್ತೀವಿ, ಮನೆಯಲ್ಲಾಗಿರೋ ಹೊಸದಾಗಿ ತೊಗೋಬೇಕು. ನಾವು ತುಪ್ಪದ ಬಟ್ಟಲನ್ನು ಏನು ತೊಗೋತೀವಿ ಅದ್ರ ಒಳಗಡೆ ಕಾಯಿಸದೇ ಇರುವಂಥ ತುಪ್ಪವನ್ನು ಹಾಕಬೇಕು. ಆ ತುಪ್ಪದಲ್ಲಿ ಶ್ರೀ ರಾಘವೇಂದ್ರಾಯ ನಮಃ, ಕ್ಷಿಪ್ರಪ್ರಸಾದಾಯ ನಮಃ, ಸಕಲ ಪ್ರದಾತ್ರೇ ನಮಃ ಅಂತ ಈ ರೀತಿಯಾಗಿ ತುಳಸಿ ಕಾಷ್ಟ, ಅಂದರೆ ತುಳಸಿ ಎಷ್ಟೋ ಬಾಡೋಗ್ಬಿಟ್ಟಿರುತ್ತೆ, ಅಲ್ಲಿ ತುಳಸಿ ಕಾಷ್ಟ ಸಿಗುತ್ತೆ ನಿಮಗೆ. ಎಲ್ಲೋದ್ರೂ ಸಹಿತ ತುಳಸಿ ಬೆಳೆದಿರುತ್ತೆ, ತುಳಸಿ ಕಾಷ್ಟ ಸಿಗುತ್ತೆ. ಆ ತುಳಸಿ ಕಾಷ್ಟದಿಂದ ರೌಂಡಾಗಿ ಈ ರೀತಿಯಾಗಿ ಈ ಒಂದು ಮಂತ್ರಗಳನ್ನು ಹೇಳ್ಕೊಂಡು ರಾಯರ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಮಾಡಿಕೊಂಡು ಏನು ತುಪ್ಪವನ್ನು ಕಾಯಿಸಿರ್ತೀರಲ್ಲ, ಅದ್ರ ಒಳಗಡೆ ನಿಮ್ಮ ಇಡೀ ಪರಿವಾರ, ಯಾರು ನಿಮ್ಮ ಮನೆ ಒಳಗಡೆ ಇರ್ತಾರೆ ಇಡೀ ಪರಿವಾರ ತಮ್ಮ ಮುಖವನ್ನು ಅಲ್ಲಿ ಬಿಂಬರೂಪವಾಗಿ ನಾವು ನೋಡಬೇಕು. ಬಿಂಬರೂಪ ಅಂದರೆ ನಿಮಗೆ ಹೇಗೆ ಇವಾಗ ಕನ್ನಡಿಯಲ್ಲಿ ನೋಡ್ತೀರಿ, ಬಿಂಬರೂಪವಾಗಿ ನೀವು ನಿಮಗೆ ಕಾಣಿಸ್ಕೋತೀರಿ, ಅದೇ ರೀತಿಯಾಗಿ ನಿಮ್ಮ ಇಡೀ ಮುಖಗಳನ್ನು ರಾಯರಿಗೆ ಆ ತುಪ್ಪವನ್ನು ಸಮರ್ಪಣೆ ಮಾಡಿ ಮತ್ತು ಆ ತುಳಸಿ ಕಾಷ್ಟದಲ್ಲಿ ಈ ರೀತಿಯಾಗಿ ರೌಂಡಾಗಿ ಮಾಡಿಕೊಂಡು ನಿಮ್ಮ ಮುಖಗಳನ್ನು ಆ ತುಳಸಿ ಇದರಲ್ಲಿ ಆ ತುಪ್ಪದ ಒಂದು ಬಟ್ಟಲಿನಲ್ಲಿ ನೋಡಬೇಕು. ನೋಡಿಕೊಂಡು ಸರಿನಾ, ಆ ಏನು ತುಪ್ಪದ ಬಟ್ಟಲ ಒಳಗಡೆ ತುಪ್ಪ ಹಾಕಿರ್ತೀರಿ ಮತ್ತು ಬಟ್ಟಲಿಟ್ಟಿರ್ತೀರಲ್ಲ, ಯಾರಾದರೂ ಒಂದು ಯೋಗ್ಯ ಬ್ರಾಹ್ಮಣರನ್ನು ನೋಡಿ ಅವರಿಗೆ ದಾನವನ್ನು ಮಾಡಬೇಕು. ಈ ರೀತಿಯಾಗಿ ಯಾರು ಒಂದು ನಲವತ್ತೆಂಟು ದಿವಸಗಳಿಗೆ ಒಂದು ಸಲ ಮಾಡಿದ್ರೂ ಆಯಿತು, ಸರಿನಾ? ಅಥವಾ ನಿಮ್ಮ ಯಥಾಶಕ್ತಿ ಹೇಗಿರುತ್ತೋ ಆ ರೀತಿಯಾಗಿ ಮಾಡಬೇಕು. ಈ ರೀತಿಯಾಗಿ ದಾನವನ್ನು ಯಾರು ಮಾಡ್ತಾರೋ ಅವರಿಗೆ ಸಕಲ ಇಷ್ಟ ಪ್ರಾಪ್ತಿಯಾಗಿ ದಾರಿದ್ರ್ಯಗಳನ್ನು ಧ್ವಂಸ ಮಾಡಿ, ಯಾಕೆಂದರೆ ತುಪ್ಪಿನಲ್ಲಿ ಮಹಾಲಕ್ಷ್ಮಿ, ಮುನ್ನೂರ ಮೂವತ್ತ್ನಾಲ್ಕು ಕೋಟಿ ದೇವತೆಗಳ ಸನ್ನಿಧಾನ ತುಪ್ಪದೊಳಗಡೆ. ಯಾಕೆಂತಂದರೆ ಹಾಲಿನಿಂದ ಮೊಸರು, ಮೊಸರಿನಿಂದ ಬೆಣ್ಣೆ, ಬೆಣ್ಣೆಯಿಂದ ತುಪ್ಪನೇ ಆಗೋದಲ್ವಾ? ಅದರಿಂದ ವಿಶೇಷವಾಗಿ ಗೋವಿನ ಅನುಗ್ರಹ, ಗೋವುಗಳಲ್ಲಿ ವಿಶೇಷವಾಗಿ ಕಾಮಧೇನು, ಯಾರು ಕಾಮಧೇನುಗಳಾಗಿ ಯಾರಿರ್ತಾರೆ ಅಂತಂದರೆ ಅಂತರ್ಯಾಮಿಯಾಗಿರುವಂಥ ರಾಯರೇ ಸಕಲವಾಗಿ ನಿಮ್ಮಲ್ಲಿ ಇದ್ದು ನಿಮಗೆ ಸಕಲ ಇಷ್ಟಾರ್ಥಗಳನ್ನು ಕೊಟ್ಟು ನಿಮಗೆ ಕಾರುಣ್ಯವನ್ನು ಮಾಡ್ತಾರೆ. ಈ ರೀತಿಯಾಗಿ ಯಾರು ದಾನವನ್ನು ಮಾಡ್ತಾರೋ ವಿಶೇಷವಾಗಿ ಅವರುಗಳಿಗೆ ಸಾಲಬಾಧೆ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಅಥವಾ ಮೇಲೆ ಬರುವಂಥದ್ದು ಒಂದು ತಮ್ಮ ತಮ್ಮ ಏನಿದೆ ಯಾವ ಎಲ್ಲ ಇಷ್ಟಾರ್ಥಗಳನ್ನು ನಿಮಗೆ Rayaru ಸಂಪೂರ್ಣವನ್ನು ಮಾಡ್ತಾರೆ ಅಂತ ಹೇಳಿ ಇವತ್ತಿನ ದಿವಸ ಇದು ವಿಶೇಷವಾಗಿರುವಂಥ ದಾನವನ್ನು ವಿಚಾರವನ್ನು ಸಂಪೂರ್ಣವನ್ನು ಮಾಡ್ತಾ ಇದ್ದೇನೆ. ಸಂಪೂರ್ಣ ಮಧ್ವಾಂತರ ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣ ಪ್ರತಿನೇರ್ಥ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ನಿಮ್ಮ ನಿಮ್ಮ ಏನೇ ಕಷ್ಟಗಳಿದ್ದರೂ ಸಹಿತ ನಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಆಗದೇ ಇದ್ದರೆ ಆ ಒಂದು ಸಂಪರ್ಕವನ್ನು ಮಾಡಿ ಮೇಲಿರುವಂತಹ ನಂಬರ್ಗೆ. ಕೆಲವು ಕಾರಣಾಂತರದಿಂದ ರಿಸೀವ್ ಮಾಡದೇ ಇದ್ದರೆ ಮೆಸೇಜ್ ಮೂಲಕ ಆದರೂ ಸಹಿತ ವಾಟ್ಸಪ್ ಮೂಲಕ ಕೊಟ್ಟರೆ ನಿಮಗೆ ಆ ಒಂದು ರೀಪ್ಲೇ ವಿಶೇಷವಾಗಿ ಕೊಟ್ಟೇ ಕೊಡಲಾಗುತ್ತೆ. ಎಲ್ಲರಿಗೂ ಸಹಿತ ರಾಯರ ಪರಮಾನುಗ್ರಹ ಆಗಲಿ ಎಲ್ಲರಿಗೂ ಸಹಿತ ಇವತ್ತಿನ ದಿವಸ. ಯಾಕಂದರೆ ಸ್ವಲ್ಪ ಎಷ್ಟು ಕಾರಣಾಂತರದಿಂದ ವೀಡಿಯೋಸ್ ಬರೋಗಳು ಸ್ವಲ್ಪ ಲೇಟ್ ಆಗ್ತಾಯಿದೆ. ಇನ್ನು ಮುಂದೆ ಆ ರೀತಿ ಆಗದೇ ಇರೋಂಗೆ ನಾನು ನೋಡ್ಕೊಂಡು ಹೇಳಿ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಪ್ರತಿಯೊಬ್ಬರಿಗೂ ಸಹಿತ ಎಲ್ಲರಿಗೂ ಸಹಿತ ರಾಯರ ಪರಮಾನುಗ್ರಹ ಆಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡೋಣ. ಮತ್ತು ಕಮ್ಯುನಿಟಿ ಪೋಸ್ಟಲ್ಲಿ ಹೋದರೆ ತಮ್ಮ ವಾಟ್ಸಪ್ ನಮಗೆ ಗ್ರೂಪ್ ಸಿಗುತ್ತೆ. ಆ ವಾಟ್ಸಪ್ ಮೂಲಕ ಪ್ರತಿಯೊಬ್ಬರು ಯಾರು ಅಲ್ಲಿ ಸೇರ್ಕೋತಾರೋ ಎಲ್ಲರಿಗೂ ಸಹಿತ ಆ ವಿಡಿಯೋ ಬಂದಿದ್ದ ತಕ್ಷಣವೇ ಅಲ್ಲಿ ಒಂದು ಅಪ್ಲೋಡ್ ಮಾಡಲಾಗುತ್ತೆ. ಪ್ರತಿಯೊಬ್ಬರು ಸಹಿತ ಪರಿಶೀಲನೆ ಮಾಡ್ಬೋದು ಅಂತೇಳಿ. ಹರಿಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.